ಸ್ಥಳ ಸಾನ್ನಿಧ್ಯ ದೇವರನ್ನು ಒಂದಲ್ಲಿ ನೆನೆಯುತ್ತಾ, ವಿಶೇಷವಾಗಿ ಇವತ್ತು ದೇವರಹಿಪ್ಪರಗಿ ತಾಲೂಕಿನ ಹೊಸನಗರ ಕಾರ್ಯಕ್ಷೇತ್ರದಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ.
ಮಾತಾಡ್ಬೇಡ್ರಿ, ವಿಡಿಯೋ ಮಾಡತ್ತ.
ವಿಶೇಷವಾಗಿ ಈ ಒಂದು ಸಭೆಯಲ್ಲಿ ನಮ್ಮ ಈ ಒಂದು ಶಾಲೆಯ ಪ್ರಧಾನ ಗುರುಗಳು, ಹಾಗೆಯೇ ಎಲ್ಲ ಶಿಕ್ಷಕರು, ಹಾಗೆಯೇ ನಮ್ಮ ಈ ಒಂದು ಒಕ್ಕೂಟದ ಪದಾಧಿಕಾರಿಗಳು, ಹಾಗೆಯೇ ನಮ್ಮ ಸೇವಾ ಪ್ರತಿನಿಧಿಗಳು, ಹಾಗೆಯೇ ನಮ್ಮ ಎಲ್ಲ ಶಾಲೆಯ ಮಕ್ಕಳು, ಮುದ್ದು ಮಕ್ಕಳು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದೀರಿ. ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪರವಾಗಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಈ ಒಂದು ಧರ್ಮಸ್ಥಳದ ಕಾರ್ಯಕ್ರಮ ಅಂತ ಹೇಳಿದ್ರೆ ನಾವು ಇವತ್ತು ಪರಿಸರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಏಯ್.
ಬರೇ ಇದು ಗಿಡವನ್ನು ಹಚ್ಚುವಂತದ್ದು ಅಷ್ಟೇ ಅಲ್ಲ, ಈ ಒಂದು ಕೆಲಸ ಹಚ್ಚಿದ ನಂತರ ಪಾಲನೆ ಪೋಷಣೆ ಆಗ್ಬೇಕು. ಈ ಒಂದು ಗಿಡವನ್ನ ನೆಟ್ಟು ನಾವು ದಿನ ನೀರ್ ಹಾಕುವಂತ ಕೆಲಸ, ಹಾಗೇನೆ ಆ ಒಂದು ಗಿಡ ಹೇಗೆ ಬೆಳೀತಾ ಇದೆ ಅದನ್ನ ದಿನ ನೋಡುವಂತದ್ದು, ಹಾಗೇನೆ ಅದನ್ನ ಬೆಳೆಸುವಂತದ್ದು ನಮ್ಮ ಎಲ್ಲ ಮಕ್ಕಳ ಆದ್ಯ ಕರ್ತವ್ಯ ಆಗಿರ್ತದೆ. ನಾವು ಹೆಸರಿಗೆ ಇವತ್ತು ಕಾರ್ಯಕ್ರಮ ಮಾಡಿಕೊಂಡು ಇಲ್ಲಿ ನಾವು ತೆಗ್ಗ ತೆಗೆದು ಗಿಡ ಹಚ್ಚಿ ನಾವು ಬಿಟ್ರೆ ಅದು ಹಾಗೆ ಬೆಳೆಯುವುದಿಲ್ಲ. ಅದನ್ನ ನಾವು ದಿನವಾರು ನೀರ್ ಹಾಕ್ಬೇಕು, ಹಾಗೇನೆ ಅಲ್ಲಿ ಏನಾದ್ರು ಕಸ ಕಡ್ಡಿಗಳು ಬಂದ್ರೆ ಅದನ್ನ ತೆಗಿಬೇಕು. ಒಳ್ಳೆ ರೀತಿಯಲ್ಲಿ ಆ ಗಿಡಗಳನ್ನ ಬೆಳವಣಿಗೆ ಇಷ್ಟೇ ಮಾತ್ರ ಈ ಒಂದು ಪರಿಸರದಲ್ಲಿ ನಮ್ಮ ಗಿಡಗಳನ್ನೆಟ್ಟು ನಾವು ಪರಿಸರವನ್ನ ಉಳಿಸುವಂತ ಕೆಲಸ ಆಗ್ತದೆ. ಪೂಜ್ಯರ ಕನಸು ಏನಾಗಿದೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಕೂತ್ಕೊಂಡು ಅವರು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಧರ್ಮಸ್ಥಳದಲ್ಲಿ ಹೇಗೆ ವಾತಾವರಣ ಇದೆ, ಧರ್ಮಸ್ಥಳದಲ್ಲಿ ಹೇಗೆ ಗಿಡಗಳಿದೆ, ಧರ್ಮಸ್ಥಳದಲ್ಲಿ ಹೇಗೆ ಎಲ್ಲ ನಮ್ಮ ಕಾಡು ಬೆಳೆದಿದೆ, ಅದೇ ರೀತಿಯಾಗಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಾ ಗ್ರಾಮಗಳಲ್ಲೂ, ಎಲ್ಲಾ ರಾಜ್ಯದಲ್ಲೂ, ಇದು ಎಲ್ಲಾ ನಮ್ಮ ಜಿಲ್ಲೆಯಲ್ಲೂ ಕೂಡ ಗಿಡಗಂಪಟಿಗಳು ಬೆಳಿಬೇಕು. ಆ ಗಿಡಗಳು ಇದ್ರೆ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯತೆ ಆಗ್ತದೆ. ಇಲ್ಲದೆ ಗಿಡಗಳು ಅಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಬೆಳಿಲಿಕ್ಕೆ ಸಾಧ್ಯ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ನಾವು ಬರೇ ಕಲುಷಿತವನ್ನ ಮಾಡ್ತೇವೆ, ಗಿಡಗಳನ್ನ ಬೆಳೆಸುವುದಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡುವುದಿಲ್ಲ. ಆ ಕಡೆ ಹೋದಾಗ ಏನಾಗುತ್ತೆ, ಹೆಚ್ಚು ಮಳೆ ಆಗ್ತದೆ. ಈಗ ಅಲ್ಲಿ ನಾವು ಫೋನ್ ಹಚ್ಚಿ ಕೇಳಿದ್ರೆ ಭಯಂಕರ ಸಿಡಿಲು ಮಳೆ ಆಗ್ತದೆ, ಮಳೆ ಬಹಳ ಬರ್ತದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ಅದೇ ರೀತಿಯಾಗಿ ಇಲ್ಲಿ ನೋಡಿದ್ರೆ ಜಾಸ್ತಿ ಮಳೆ ಆಗುದಿಲ್ಲ. ಯಾಕೆ ಮಳೆ ಆಗುದಿಲ್ಲ ಅಂತ ಹೇಳಿದ್ರೆ ನಮ್ಮ ಈ ಒಂದು ಸ್ಥಳದಲ್ಲಿ ಗಿಡಗಳು ಜಾಸ್ತಿ ಇಲ್ಲ. ಗಿಡಗಳು ಇಲ್ಲದ ಕಾರಣ ನಮಗೆ ಮಳೆ ಆಗುವಂತದ್ದು ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ನಾವು ಎಲ್ಲ ಮಕ್ಕಳಲ್ಲಿ ಹೇಳುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಒಂದು ಈ ಒಂದು ಜವಾಬ್ದಾರಿ ಏನಿದೆ, ನಮ್ಮ ಗಿಡಗಳಲ್ಲಿ, ನಮ್ಮ ಹೊಲಗಳಲ್ಲಿ ಇರ್ಬೋದು, ನಮ್ಮ ಮನೆಯ ಮುಂದುಗಡೆ ಇರ್ಬೋದು, ಎಲ್ಲಿ ಜಾಗ ಪೂಜ್ಯರು ಕೂಡ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕೊಡುವ ಯಾರಿಗೆ ಬೇಕು, ಆ ಒಂದು ವ್ಯವಸ್ಥೆ ಹೇಗೆ ಶಾಲೆದ್ದು ನೋಡ್ಕೊಂಡು ನಮಗೆ ಮನವಿಯನ್ನು ಕಳಿಸ್ಕೊಡಿ. ಅದನ್ನು ಕೂಡ ನಾವು ವ್ಯವಸ್ಥೆಯಾಗಿ ಮಾಡಿಕೊಡುವ, ಬೆಂಚ್ಗಳನ್ನ ಒದಗಣೆ ಮಾಡುವ, ಮಕ್ಕಳು ಉತ್ತಮ ರೀತಿಯಲ್ಲಿ ಶಿಕ್ಷಣ ಕಲಿಬೇಕು, ನಮ್ಮ ಅದೇ ಆಶೆ ಅಂತೇಳಿ ಅದಕ್ಕೂ ಕೂಡ ಪೂಜ್ಯರು ನಮಗೆ ಮಂಜೂರಾತಿಯನ್ನು ಕೊಡ್ತಿದ್ದಾರೆ. ಹಾಗಾಗಿ ಈ ಒಂದು ಶಾಲೆಯಲ್ಲಿ ಬೇಡಿಕೆಗಳು ಏನಾದ್ರೂ ಇದ್ರೆ, ಬೆಂಚ್ಗಳು, ಡೆಸ್ಕ್ಗಳು ಬೇಕಂತ ಹೇಳಿದ್ರೆ ನಮ್ಗೆ ಮಾಹಿತಿಯನ್ನು ಕೊಟ್ರೆ ನಾವು ತರಿಸ್ಕೊಡುವಂತ ಕೆಲಸ ಮಾಡ್ತೇವೆ. ಅದು 100% ಅಲ್ಲಿ 20% ಶಾಲೆಯವರು ಕಟ್ಟಬೇಕಾಗತ್ತೆ. ಒಂದು 10,000 ರೂಪಾಯಿ ಇದ್ರೆ 2,000 ರೂಪಾಯಿ ಶಾಲೆಯವರು ಕಟ್ಟಬೇಕಾಗತ್ತೆ. 80% ನಾವು ಹಾಕಿ ಅದನ್ನ ಮುಟ್ಸು. ಒಂದೊಂದು ಗಿಡ ಹಚ್ಚಿದ್ರು ಕೂಡ 300 ಹುಡುಗರು ಇದ್ರೆ 300 ಗಿಡ ಆಗ್ತದೆ. ಅದನ್ನು ನಾವೆಲ್ಲರೂ ಯೋಚನೆ ಮಾಡಿಕೊಂಡು ನಮ್ಮ ತಂದೆ ತಾಯಿಗಳಿಗೆ ಹೇಳಬೇಕು. ನಾವು ಹೆಚ್ಚಿನ ಗಿಡಗಳನ್ನು ಬೆಳೆಸಿದ್ರೆ ಮಾತ್ರ ನಮಗೆ ಮುಂದೆ ನಾವು ಉಳಿಲಿಕ್ಕೆ ಸಾಧ್ಯತೆ ಇದೆ. ಒಂದ್ ವೇಳೆ ಗಿಡ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಉಸಿರಾಟಕ್ಕೆ ತೊಂದರೆ ಆಗ್ತದೆ, ನೀರಿನ ಸಮಸ್ಯೆ ಆಗ್ತದೆ, ಮನುಷ್ಯರಿಂದ ಎಲ್ಲದಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಯಾಕಂತ ಹೇಳಿದ್ರೆ ಏನೇ ಇದ್ರೂ ಕೂಡ ಪರಿಸರ ಇದ್ರೆ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲ ಅಂತಂದ್ರೆ ಬೆಳಿಲಿಕ್ಕೆ ಸಾಧ್ಯತೆ ಇಲ್ಲ. ಪರಿಸರ ಇಲ್ಲ ಅಂದ್ರೆ ಉಸಿರಾಟ ತೊಂದರೆ ಆಗುತ್ತೆ, ನೀರು ಸಿಗುವುದಿಲ್ಲ, ಬರೇ ಬಿಸಿಲು. ಇಷ್ಟು ದಿವಸ ನಮ್ಗೆ ಬಿಸಿಲಿತ್ತು.